ಅಳಿಯನೇ ಟಿಕೆಟ್ ಕೊಡಿ ಅಂತ ಸಿಎಂ ಡಿಸಿಎಂ ಅವರನ್ನ ಭೇಟಿ ಮಾಡಿ ಮುನಿಯಪ್ಪ ಮನವಿ ಸಲ್ಲಿಸಿದ್ದಾರೆ. ಚಿಕ್ಕಪೆದ್ದಣ್ಣ ಅವರ ಜೊತೆಗೆ ಡಿಸಿಎಂ ಡಿಕೆ ನಿವಾಸಕ್ಕೆ ಹೋಗಿ ಅಲ್ಲಿ ತಮ್ಮ ಮನವಿ ಸಲ್ಲಿಸಿದ್ದಾರೆ. ಇನ್ನೂ ಕೂಡ ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರು ಅಧಿಕಾರಿ ಅವರು ಚಿಕ್ಕಪೆದ್ದಣ್ಣ ಅವರೇನು ರಿಟೈರ್ಮೆಂಟ್ ತಗೊಂಡಿಲ್ಲ ಅಥವಾ ರಿಸೈನ್ ಮಾಡಿಲ್ಲ. ಇವ್ರಿಗೆ ಟಿಕೆಟ್ ಕೊಡಿ ಅನ್ನುವಂಥ ಒಂದು ಮನವಿ. ಇದಕ್ಕೆ ಸಂಬಂಧಪಟ್ಟಂಗೆ ಪ್ರೆಷರ್ ಆಗ್ತಾ ಇದ್ದಾರೆ ಮುನಿಯಪ್ಪನವರು, ಚಿಕ್ಕಪೆದ್ದಣ್ಣ ಅವರಿಗೆ ಟಿಕೆಟ್ ಕೊಡಬೇಕು ಅಂತ. ಆದರೆ ಅವ್ರಿಗೆ ಕೊಡಬೇಡಿ, ಅವ್ರ ಕುಟುಂಬದವ್ರಿಗೆ ಕೊಡಬೇಡಿ ಅನ್ನುವಂಥ ಹಕ್ಕೊತ್ತಾಯ, ಒತ್ತಡ ರಮೇಶ್ ಕುಮಾರ್ ಅವ್ರ ಕಡೆಯಿಂದ. ಬನ್ನಿ ಮುನಿಯಪ್ಪ ಏನು ಹೇಳಿದ್ರು ನೋಡೋಣ.
30-40 ವರ್ಷದಿಂದ ಪಾರ್ಟಿ ಕಟ್ಟಿದ್ದೇನೆ, ಎಲ್ಲ ಮಕ್ಕಳಿಗೆ ಕೊಟ್ಟಿದ್ದಾರೆ, ನಮಗೂ ಕೊಡಬೇಕಂತ ನಾನು ಹೈಕಮಾಂಡ್ಗೂ ಹೇಳಿದ್ದೀನಿ, ಅಧ್ಯಕ್ಷರಿಗೆ ಹೇಳಿದ್ದೀನಿ, ಮುಖ್ಯಮಂತ್ರಿಗಳಿಗೂ ಹೇಳಿದ್ದೀನಿ, ಆಶಾಭಾವನೆಯಿಂದಿದ್ದೀನಿ. ಇಷ್ಟು ದಿನ ಪಾರ್ಟಿ ಕಟ್ಟಿದ್ದೀನಿ ನಾನಲ್ಲಿ. ಅಕಸ್ಮಾತ್ ಮೊನ್ನೆ ಸೋಲಾಗಿದೆ, ಆದರೆ ಅದನ್ನು ಉಳಿಸ್ಬೇಕು, ಆ ಸೋಲಾಗಿರೋದನ್ನು ಮತ್ತೆ ಕಾಂಗ್ರೆಸ್ ಪಕ್ಷನಲ್ಲಿ ಗೆಲ್ಲಿಸಬೇಕು ಅಂತ ನಾನು ಅಭಿಪ್ರಾಯಪಟ್ಟಿದ್ದೀನಿ. ಅದಕ್ಕೆ ನಾನು ಮತ್ತೆ ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೇನೆ. ಈ ರಾಜ್ಯದಲ್ಲಿ ನನ್ನದೇ ಆದಂಥ ಜನ ಇದೆ, ಆ ಜನಕ್ಕೆ ಉತ್ತರ ಕೊಡಬೇಕಾಗ್ತದೆ. ಈ ಸೀಟು ಒಂದು ತಾಲೂಕು, ಒಂದು ಜಿಲ್ಲೆಗೆ ಸಂಬಂಧ ಇಲ್ಲ, ಒಬ್ಬ ವ್ಯಕ್ತಿಗೆ ಸಂಬಂಧ ಇಲ್ಲ. ಎಲ್ಲ ಕಡೆಯೂ ವಿಶ್ವಾಸ ಇರ್ತದೆ, ಅವಿಶ್ವಾಸ ಇರ್ತದೆ. ಇದೊಂದು ದೊಡ್ಡ ಪಾರ್ಟಿ, ಇವೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಬೇಕು. ನನಗೆ ಸೋಲಿಸಿದರೂ ಕೂಡ ನಾನು ಯಾರಿಗೂ ಸೀಟ್ ಕೊಡಬೇಡಿ ಅಂತ ಹೇಳಿಲ್ಲ. ಯಾರು ನನ್ನ ಸೋಲಿಸಿದರೆ ಅವರು ಪಕ್ಷದಲ್ಲಿ ಅಭ್ಯರ್ಥಿಗಳಾಗ್ತಾ ಇದ್ದಾರೆ, ಅವರೆಲ್ಲರನ್ನೂ ಕೂಡ ಗೆಲ್ಲಿಸಬೇಕು, ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದ್ದೇನೆ. ಅದೇ ಶಿಸ್ತಿನಿಂದ ಇವತ್ತು ಕೂಡ ನಾನು ಹೇಳ್ತಾ ಇದ್ದೇನೆ.
ಈ ಮುಖಾಂತರ ಪಕ್ಷದವರೇ ಹಿಂದೆ ನಮ್ಮನ್ನು ಸೋಲಿಸಿದರು ಅನ್ನುವಂಥ ಒಂದು, ಜೊತೆಗೇನು ಅಂದರೆ ಅಂಥವ್ರಿಗೇ ನೀವು ಕೊಡಿ ಅನ್ನುವಂಥ ನಾನು ವಕಾಲತ್ತನ್ನು ಕೂಡ ವಹಿಸ್ತಾ ಇದ್ದೀನಿ ಅನ್ನೋದ್ರ ಮುಖಾಂತರ ಮತ್ತೆ ಅವರೇನು ಅಂತಾರೆ, ನನ್ನ ಅಳಿಯಂಗರಿ ಟಿಕೆಟ್ ಕೊಡಿ ಅನ್ನುವಂಥ ಒಂದು ಬಲವಾದಂಥ ಪಟ್ಟನ್ನು ಹಾಕಿದ್ದಾರೆ ಮುನಿಯಪ್ಪನವರು. ನೋಡೋಣ ಯಾರಿಗೆ ಸಿಗ್ಬೋದು ಅಂತ. ಕೊಡಂಗಿದ್ರೆ ಮುನಿಯಪ್ಪನವ್ರಿಗೆ ಕೊಡಿ, ಇಲ್ಲಾಂದ್ರೆ ನನಗೆ ಕೊಡಿ ಅಂತ ಎಲ್ ಹನುಮಂತಯ್ಯ ಕೂಡ ಈಗ ಶುರು ಮಾಡ್ಕೊಂಡಿದ್ದಾರೆ.